ಇಂದು ಗುಂಡ್ಲುಪೇಟೆ ಪಟ್ಟಣದ ಹಳೆ ಬಸ್ ನಿಲ್ದಾಣದ ಬಹುಮಹಡಿ ಕಟ್ಟಡದಲ್ಲಿ ಕಾರ್ಮಿಕರ ದಿನವನ್ನು ಗಡಿನಾಡು ರಕ್ಷಣಾ ಸೇನೆಯ ವತಿಯಿಂದ 10 ಮಂದಿ ಕಟ್ಟಡ ಕಾರ್ಮಿಕರಿಗೆ ಸನ್ಮಾನ ಮಾಡಿ ಸಿಹಿ ವಿತರಣೆ ಮಾಡಲಾಯಿತು. ಕಠಿಣ ಪರಿಶ್ರಮವೇ ಎಲ್ಲರಿಗೂ ಸ್ಫೂರ್ತಿ. ಹಗಲು ರಾತ್ರಿ ಅಂತ ನೋಡೋದಿಲ್ಲ, ಬಿಸಿಲು ಮಳೆ ಗಾಳಿ ಅಂತ ಜಗ್ಗೋದಿಲ್ಲ. ಕಠಿಣ ಪರಿಶ್ರಮಕ್ಕೆ, ಸಮರ್ಪಣಾ ಭಾವಕ್ಕೆ ಈ ಕಾರ್ಮಿಕರು ಸಾಕ್ಷಿಯಾಗಿದ್ದಾರೆ. ಕಷ್ಟವನ್ನು ನುಂಗಿ ಖುಷಿಯನ್ನು ಹಂಚುವವರು ಕಾರ್ಮಿಕರು. ದೇಶ ಕಟ್ಟುವಲ್ಲಿ ಕಾರ್ಮಿಕರ ಪಾತ್ರ ಬಹಳ ಇರಿದು. ಕಾರ್ಮಿಕರ ಶ್ರಮದಲ್ಲಿ ದೇಶದ ಅಭಿವೃದ್ಧಿ ಅಡಗಿದೆ. ಈ ಶ್ರಮಜೀವಿಗಳಲ್ಲದೆ ದೇಶವನ್ನು ಊಹಿಸಲು ಸಾಧ್ಯವಿಲ್ಲ. ತಮ್ಮ ದುಡಿಮೆಯಿಂದಲೇ ತಮ್ಮ ಕುಟುಂಬವನ್ನು ಸಾಗಿಸುವ ಕಾರ್ಮಿಕರು ತಾವು ದುಡಿಯುತ್ತಿರುವ ಸಂಸ್ಥೆಗಳ ಬೆಳವಣಿಗೆಗೆ ಕಾರಣಕರ್ತರಾಗಿದ್ದಾರೆ ಎಂದು ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾದ ಮುನೀರ್ ಪಾಷಾರವರು ಹೇಳಿದರು. ಹಾಗೆಯೇ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಇಲಿಯಾಸ್ ಕುಮಾರ್ ಅವರು ಕೂಡ ಮಾತನಾಡಿ, ಕಾರ್ಮಿಕರ ಶ್ರಮ ಜೀವಿಯಾಗಿದ್ದು ಆತನಿಗೆ ವಿಶ್ರಾಂತಿಗಾಗಿ, ಮನೋರಂಜನೆಗಾಗಿ ಅವರಿಗೆ 8 ಗಂಟೆಗಳ ಕಾಲ ಕೆಲಸ ನೀಡಬೇಕು. ಅವರ ಮಾನಸಿಕ ಶ್ರಮ ಹಾಗೂ ದೈಹಿಕ ಶ್ರಮಕ್ಕೆ ಯಾವತ್ತೂ ಕೂಡ ಬೆಲೆ ಕಟ್ಟಲಾರದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಿವಿಲ್ ಇಂಜಿನಿಯರ್ ಮಹೇಶ್ ಉಂಡೀಪುರ ಇವರು ಕೂಡ ಹಲವಾರು ವಿಚಾರಗಳನ್ನು ಹಂಚಿಕೊಂಡರು. ಹಾಗೆಯೇ ಕಮರ್ಷಿಯಲ್ ಬಿಲ್ಡಿಂಗ್ ಮಾಲೀಕರಾದ ಪವನ್ ರವರು ಕೂಡ ಕಾರ್ಮಿಕರ ಕುರಿತು ಹಲವಾರು ವಿಚಾರಗಳನ್ನು ಹಂಚಿಕೊಂಡರು. ಹಾಗೂ ಶ್ರೀರಾಮ ಬಡಾವಣೆಯ ಮಾಲೀಕರಾದ ರಾಮಣ್ಣ ಗುಂಡ್ಲುಪೇಟೆ ಮತ್ತು ಮಿಠಾಯಿ ಮಹಾದೇವು ಗೋವಿಂದು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ನಮಸ್ತೆ. ನೋಡಿ, ನಾವು ಎಲ್ಲ ಜೊತೆಲಿ ಕೆಲಸ ಮಾಡೋರು ಕೂಲಿ ಕಾರ್ಮಿಕರು. ನಮ್ಮ ಇಂಜಿನಿಯರ್ ಸಾಹೇಬರು, ಓನರ್ ಸಾಹೇಬ್ ನಿಂತಿದ್ದಾರೆ, ಬಿಲ್ಡಿಂಗ್ ಓನರ್ ಅವರು. ತುಂಬ ಸಂತೋಷ ಆಗ್ತದೆ. ನಮ್ಮ ಜೊತೆಲಿರೋರಿಗೆ ನಾವು ಇಲ್ಲಿ ಸನ್ಮಾನ ಮಾಡ್ತಿರೋದು ನಮ್ಮ ಸಂಘದಿಂದ ತುಂಬ ನಮ್ಗೆ ಸಂತೋಷ ಆಗ್ತದೆ. ಇದಕ್ಕೆಲ್ಲ ಕಾರಣ ನಮ್ಮ ಇಂಜಿನಿಯರ್ ಸಾಹೇಬ್ರೆ. ಅವ್ರ ಪರ್ಮಿಷನ್ ಇಲ್ಲದ್ರೆ ನಾವು ಎಲ್ಲ ಮಾಡೋಕ್ಕಾಗಲ್ಲ. ಇಷ್ಟೊತ್ತು ಅವ್ರ ಕಾರ್ ಇದಕ್ಕೆ ಅವರು ನಮಗೆ ಪರ್ಮಿಷನ್ ಕೊಟ್ಟರು, ನಮ್ಮ ಬಿಲ್ಡಿಂಗ್ ಓನರು ಪರ್ಮಿಷನ್ ಕೊಟ್ಟರು. ನೋಡಿ, ಕೂಲಿ ಕಾರ್ಮಿಕರು ನಾವೆಲ್ಲ ಕೂಲಿ ಮಾಡೋರೆ, ಒಂದೇ ಬಿಲ್ಡಿಂಗ್ಲಿ ಕೆಲಸ ಮಾಡೋರು ನಾವೆಲ್ಲ ಎಲ್ಲ ಕಡೆನೂ. ಈಗ ನಾವು ಇದು ಮಾಡ್ತಿರೋದು ತುಂಬ ಸಂತೋಷ ಆಗಿದೆ. ಅದಕ್ಕೆ ನಮ್ಮ ಕೂಲಿ ಕಾರ್ಮಿಕರಿಗೆ ಇವ್ರಿದ್ರನ ನಾವಿದ್ರನ ಎಲ್ಲನೂ, ಇವ್ರಿದ್ರಲ್ಲ ಇವ್ರ ಮನೆ ಕಟ್ಟಿದ ಮೇಲೆ ನಾವು ಬಣ್ಣ ಹೊಡ್ಯಕ್ಕೆ ಹೋಗೋದು. ಇವ್ರಿದ್ರನ ನಾವು, ನಮ್ಮಿಂದ ಯಾರೂ ಇಲ್ಲ. ಮೇನ್ ನಮ್ಮ ಇಂಜಿನಿಯರು ಅವ್ರ ಕೆಲಸ ಒಪ್ಕೊಂಡು ಇವ್ರು ಕೊಡ್ತಾರೆ, ಇವರಿಂದ ನಮ್ಗೆ ಬರ್ತದೆ. ಎಲ್ಲ ಕೂಲಿ ಕಾರ್ಮಿಕರು ವರ್ಷ ಪೂರ್ತಿ ಕ್ಲೀನಾಗಿ ಕೆಲಸ ಮಾಡಲಿ. ಅವರ ಮೇನ್ ಅವರು ಜೋಪಾನ ನೋಡ್ಕೋಬೇಕು. ಕಾಲಾವಧಿ ಮೇಲೆ ಹತ್ತೋದಾಗಲಿ, ಆ ಟೇಬಲ್ ಮೇಲೆ ನಿಂತ್ಕೊಳ್ಳೋದಾಗಲಿ, ನೀರಿನ ಕರೆಂಟ್ ಗಿರೆಂಟ್ ಇರ್ತದೆ, ಅದೆಲ್ಲ ಜೋಪಾನಾಗಿ ನೋಡ್ಕೊಂಡು ಕೆಲಸ ಮಾಡ್ಕೋಬೇಕು ಅಂತ ಕೇಳ್ಕೊತಾರೆ.
ಬಂಧುಗಳೇ, ಇವತ್ತು ಮೇ 1ನೇ ತಾರೀಕು ಕಾರ್ಮಿಕರ ದಿನಾಚರಣೆ. ಅದು ಮೇ 1ನೇ ತಾರೀಕು ಅನ್ನೋದಲ್ಲ, ವರ್ಷ ಇಡೀ ನಾವು ಜೀವನಕ್ಕೋಸ್ಕರ ಕೂಲಿ ಮಾಡಲೇಬೇಕು. ನಾವು ಕೂಲಿ ಕಾರ್ಮಿಕರಾಗಿದ್ದೀವಿ. ಅದಕ್ಕೆ ಮೇ 1ನೇ ತಾರೀಕು ಅನ್ನೋ ಅಂತ ಅರ್ಥ ಏನಿಲ್ಲ. ಆದರೆ ನಾವು ಕಷ್ಟ ಜೀವಕ್ಕೋಸ್ಕರ ನಾವು ಡೈಲಿ ಬೆಳಗ್ಗೆ ಎದ್ದು ಒಂದು ಕೂಲಿ ಮಾಡಲೇಬೇಕು. ಒಂದು ಕಾರ್ಮಿಕರ ದಿನಾಚರಣೆಯನ್ನು ಒಂದೇ ದಿನ ಆಚರಿಸಿದ್ರೆ ವರ್ಷ ತುಂಬ ಆಚರಿಸ್ಬೇಕು ಅಂತ ಈ ಬಡ ಕೂಲಿಗಳು ನಾವುಗಳು ಯಾವುದೂ ಇದಿಲ್ಲ. ಕೂಲಿ ಸಮೇತನೇ ನಾವು ಅವಲಂಬಿಸ್ಕೊಂಡು ನಾವು ಇಡೀ ದಿನ ಕೂಲಿ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ನಮ್ಮೆಲ್ಲ ಒಂದು ಈ ಇಂಜಿನಿಯರ್ ಆಗಿರ್ಬೋದು, ಓನರ್ಗಳಾಗಿರ್ಬೋದು, ಅವ್ರ ಸಹಕಾರದಿಂದ ನಾವು ಇವತ್ತು ಕೂಲಿ ಕಾರ್ಮಿಕರು ಅಂತ ಹೇಳ್ಕೊಳ್ಳೋಕೆ ಒಂದು ಇದಾಗಿದೆ. ಈ ನಮ್ಮ ಒಂದು ಸಂಘಟನೆ ಇವತ್ತು ಗಡಿನಾಡು ರಕ್ಷಣಾ ಸೇನೆ ಅಂದ್ಬಿಟ್ಟು ಈ ಸಂಘಟನೆ ವತಿಯಿಂದ ಈ ಕಾರ್ಮಿಕರು ನಮ್ಮನ್ನು ಸೇರಿಸಿ ಇಲ್ಲಿ ಒಂದು ಸನ್ಮಾನವನ್ನು ಮಾಡಿದೆ. ಅದಕ್ಕೋಸ್ಕರ ನಮಸ್ಕಾರ.
ಸರ್ ನಮಸ್ಕಾರ. ಇವತ್ತು ಮೇ 1ನೇ ತಾರೀಕು ಕಾರ್ಮಿಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಸರ್, ಈಗ ಕಟ್ಟಡ ಕಾರ್ಮಿಕರ ಅವರ ಅಲ್ಲದೆ ಇನ್ನೂ ಅನೇಕ ಶ್ರಮಿಕ ವರ್ಗದವರು ಇದ್ದಾರೆ. ಹಾಗಾಗಿ ಕಾರ್ಮಿಕರ ಕುರಿತು ಈ ಒಂದು ಶುಭ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್?
ಕಾರ್ಮಿಕರಿಲ್ಲ ಅಂದರೆ ಈ ದೇಶನೇ ಇಲ್ಲ. ಕಾರ್ಮಿಕರೇ ಈ ದೇಶದ ಬೆನ್ನೆಲುಬು. ಅವ್ರು ಕೆಲಸ ಮಾಡ್ತಾ ಇರೋದ್ರಿಂದನೇ ಬೇರೆ ಎಲ್ಲರೂ ಕೂಡ ಆರಾಮಾಗಿ ಅವ್ರ ಜೀವನ ನಡ್ಸ್ಕೊಳಕ್ಕೆ ಸಾಧ್ಯ ಆಗೋದು. ಇವರು ಕಟ್ಟಡ ಕಟ್ಟದೇ ಇದ್ದರೆ ನಾವು ವಾಸ ಮಾಡೋಕ್ಕಾಗಲ್ಲ. ಕಟ್ಟಡ ಇಲ್ಲ ಅಂದರೆ ಏನೂ ಸಮೃದ್ಧಿಗಳಾಗಲ್ಲ. ಸೊ ಇವ್ರು ಇರಲೇಬೇಕು, ಇವ್ರು ಇದ್ರೇ ಕೆಲಸಗಳು ನಡೆಯೋದು ಅಂತ ನಾನು ಹೇಳೋಕ್ಕೆ ಇಷ್ಟ.
ಸರ್ ತಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್ ಅಂತ. ರಮಣ್ಣವರೇ, ಇವತ್ತು ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ ಅಂತಾರಾಷ್ಟ್ರೀಯ ಇದರಲ್ಲಿ. ಹಾಗಾಗಿ ಕಾರ್ಮಿಕರ ಕುರಿತು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ದೇವರು ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ.
ಇಷ್ಟೇ, ಇನ್ನಷ್ಟು ಮಾತಾಡಿ.
ಅವ್ರು.